Hi guys, good morning, namaste ಮಾತರೆಗ್ಲ ಸೊಲ್ಮೆಲು. Welcome to our YouTube channel at Yash Pammi Official. ಎಂಚೆಲ್ಲರ್ ಬರಲ್ಲ ಎಂಕ್ಲು ಸೌಖ್ಯ. ಇತ್ತೆ ಮಾರ್ನಿಂಗ್ ಒಂಬ ಗಂಟೆ ಆಪನಾತ್ರೆ ಎಂಕ್ಲು ಇತ್ತೆ ದೇವಸ್ಥಾನ ಪುಂಜ ಪಿದಾಡ್ದೆ. ಕಾವೇರಿ ಸಂಕ್ರಾಂತಿ ಅಂಚ ಆಯ್ತು ದೇವಸ್ಥಾನ ಪಿದಾಡ್ದೆ. ಯಾನೆ ಅಮ್ಮ ಬಬ್ಲು ಅಂಚ ಪೋದು ಬರ್ಕ ಅಂದ ತುಲೆ. ಅಮ್ಮ ಪಿದಾಡ್ದು ಕುಲ ಒಂದೇರ್ ಮೂಲು. ಹಾಯ್ ಅಂಕುಲಮ್ಮ.
ಆಯ್, ದೇವಸ್ಥಾನ ಬುದ್ಧರಪ್ಪ.
ಪುಂಜಾಗ.
ಪೂಜಾ.
ಅಂಚ ಅಮ್ಮ ಪಿದಡೀರ್ ಕೋಡೆ ಪೋಪುಣ ನಂಚೆ ಯಾನ್ ಯಾನ್ಲ ಪೋಂದೆ ಸಮಯ ನಂಚ ಪೋದು ಬರ್ಕ ಅಂದ್.
ನಿಂಕು ಸಂಕ್ರಾಂತಿ ಸಂಕ್ರಾಂತಿ ಪೋಪ ಪುರನ್ ಸಂಕ್ರಾಂತಿ ಪೋತ.
ಯಾನ್ ಪೋತಿಚ್ಚಾಂಡ ತಂಚ ಪೋದು ಬರ್ಕ ಅಂದರ.
ಬೊಕ್ಕ ಮಾರ್ನಿಂಗ್ ಪೋತ.
ಹ್ಮ್ ರಿಕ್ಷಾ ಬತ್ತನ ಎಂಕ್ಲೆ ಪೋಪುಣ.
ಅಣ್ಣ ಕೊಂಚ ಅಣ್ಣ ನಮ್ಮ ಅಲ್ಪ ವೈದ್ಯ ತಿಂಡಿ ಗಣದಿ ಆರು ಗಣ ಆ ದುಡ್ಡು ಮಲ್ತೆ.
ದೇವಸ್ಥಾನದ ಬತ್ತ ಅಂಚ.
ಈ ಪುಲೆ.
ಮುಲ್ತುಲಿ ಕಂಡಡ. ಓಕೆ, ನೀ ಸಂಕ್ರಾಂತಿ ಅತ್ತೆ ಕಾಣದ ಟೈಮ್ ಬತ್ತನೊಂಜಿ ರಶ್ ಇಪ್ಪುಜಿ ಬೊಕ್ಕ ಅತ್ತನ ಸಾರಿ ರಶ್ ಇಪ್ಪುನತ. ಉಲೈಪುದು ಬತ್ತ ಗೈಸ್. ನನ್ನ ಪಿದಡ್ನು ನನ್ನ ಮುಲ್ತುರ್ ದಡೆಗ್ ಮೂಜಿಲ್ ನಾಯಿ ದೈವ ದಡೆವರ ಪಾರುಂಡು. ಅಲ್ಪ ಪೂಜೆ ಕರ್ತು ಪೋಪುನು. ಕಂಡ ತುಲಿ ಇದು ಶೋಕ್ ಅತ್ತನ ಬಾರಿ ಶೋಕ್ ಮಲ್ತು ಬೈತನ. ಕೇಕಿ ಶೋಕ್ ಉಂಟು. ಎಂಕಲ್ ಕಾಂಡ ಬೇಗ ಬರ್ತೀನಿ. ಮಧ್ಯಾಹ್ನ ವನಸ್ಪುರ ಉಂಡು ಮುಲ್ಪ. ಪಲಾರ ಅವಲುಂಡ ಅವಳು ಮನ್ಪುಗ.
ಜಾರುಂಡೆ.
ಪಿದಡಿಯ ಗಾಯಸ್ ರಿಕ್ಷಾದ ಬತ್ತೀರ್. ಹಾ ಬತ್ತೀರ್. ಹಾ.
ಕೊಂಚ ಅಂಗಡಿ ಬೇರೆ ಇತ್ತು ಬಟ್ ನೀ ಅರ್ಜೆಂಟ್ ನೀ ಪೋ ಸಂಗೊಟ್ಟು ಪೋ ಸಂಗೊಟ್ಟುಡಿ ಒಂಜಿ ಕಿಲೋ ನೀರುಳ್ಳಿ, ಒಂಜಿ ಕಿಲೋ ಟೊಮೆಟೊ.
ಐಕ್ ಎತ್ತು ಒಂಜಿ ಗಂಟೆ ಹೋಪುಂಡ.
ಗೈಸ್, ಎಂಕುಲು ಪೂಂಜಾಡ ಮೂಜಿಲ್ ನಾಯ ದೈವದಡೆ ಬತ್ತ ಬಲೆ. ಪುಂಜಾಗ ಬತ್ತಿನಕ್ಕಲು ವಾಪಸ್ ಪೋನಾಗ ಜಾಸ್ತಿ ಬರ್ಪೀರು ಅಂತಿರ್ಲ.
ಸಂಕ್ರಾಂತಿ.
ಸಂಕ್ರಾಂತಿನಿ ಬೊಕ್ ಸಂಕ್ರಾಂತಿ ಮಾತ್ರ ಮುಲ್ಪ ಪೂಜೆ.
ಸಂಕ್ರಾಂತಿ ಪೂಜೆ.
ಬೊಕ್ಕ ಮುಲ್ಪ ಹಾಂ ಹೌಲಾ.
ಓಡೆ ಓಡೆ ಜೋರ್ ಜೋರ್ದಿಲ್ಲ ಇಮೇಟ್ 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 ಹೋಗು.
ಹಾಂ, ಹಾಯ್ ಗಾಯ್ಸ್, ಯಾನ್ ಎಂಕ್ಲು ಟೆಂಪಲ್ ಹಿಡ್ದು ಬತ್ತ. ಟೆಂಪಲ್ ಹಿಡ್ದು ಬತ್ತಿದ್ದು ಪೊರ್ತಾಣಿತ್ತು ಗಂಟೆ ಪತ್ತೊಂಜರ ಗಂಟೆ ಕರಿಯೊಂದು ಬತ್ತಂಡು. ಟೆಂಪಲ್ ಹಿಡ್ದು ಬೇಗ ಬತ್ತ ಒಂಜಿ ಪತ್ತಿರುವನ ದನ ಆತನ ಇಲ್ಲಡೆ ಬತ್ತ ಮುಟ್ಟುನಾಗ. ಅಲ್ಪ ಬೊಕ್ಕ ಮೂಜಿಲ್ ನಾಯನ ಮೂಜಿಲ್ ನಾಯ ದೈವದ ಅಲ್ಪ ಉಂದು ಇತ್ತಂಡ, ಫಲಾರ ಇತ್ತಂಡ, ಪದ್ದಿಂಗಿ ಬಜಿಲು ಬೊಕ್ಕ ಶೀರೆ ಇತ್ತಂಡು. ಅವು ತಿಂದು ಬತ್ತ. ಎಂಕ್ ಬೊಕ್ಕ ಅಲ್ಪ ವೀಡಿಯೋ ಮನ್ಪರ ಆಯ್ಜಿ. ಅಂಚ ಬೊಕ್ಕ ಒಂಚೂರು ಪಾರಿತ್ತನ ಒಂಚೂರು ಅಂಚ ಲೇಟ್ ಆಯ್ತ. ಬತ್ತದ್ಲ ವೀಡಿಯೋ ಮಂತಿಜೆ. ಅಂಚ ಜಸ್ಟ್ ಇತ್ತೆ ಕಂಟಿನ್ಯೂ ಅಂತಂದಿಲ್ಲ. ಒಂಜಿ ಬೆದ್ರ ಮುಟ್ಟ ಪಾರತ್ತನ ಪೋದು ಬರ್ಪುಣ ಒಂದು. ಅಂಚ ಜಸ್ಟ್ ಒಂಚ ವೀಡಿಯೋ ಕಂಟಿನ್ಯೂ ಮಂತೀನಿ ನಾನು. ಹಾಯ್ ಗಾಯ್ಸ್, ಯಾನ್ ಇಲ್ಲಡೆ ವೀಡಿಯೋ ಮಂತಿತ್ತೆ. ಸ್ಟಿಕ್ಕರ್ ಬೂರ್ನು ಓಲ್ ಬೂರ್ನು ಗೊತ್ತಾಯ್ತು. ಒಂದು ನಿಮಿಷ. ಬಸ್ ಟುಕುಲು ಒಂದೆ ಬಸ್ ರಡ್ಡು ಗಂಟೆ ಪಿದಾಡ್ನಿಗೆ. ನಾನು ವೀಡಿಯೋ ಮಂತೊಂದಿತ್ತೆ ಗೈಸ್. ಬನ್ನಾಗ ಹೊರ ಮಂತೆ ಅಲ್ಪ ಜಸ್ಟ್ ಪಿದಾಡ್ನಾಗ ಬೊಕ್ಕ ಮಂತದ ಜಾಣೆ ಅಂಕ ಅನು ಬೊಕ್ಕ ಬಸ್ ಬತ್ತೆ ಪಿಲ್ಲಡೆ ಪೋ ಬಾರಿ ಲಕ್ಕದೆಗೆ. ಬಸ್ ಟುಕುಲು ಒಂದೆ ಬಸ್ ರಡ್ಡು ಗಂಟೆ ಬುಡ್ಪುನ್ಗೆ. ಇತ್ತೆ ನಾನೆಲ್ಲ ಪತ್ತು ನಿಮಿಷ ಉಂಟು. ಸೆಕೆ ಗಾಯ್ಸ್, ದುಂಬು ಪಂಡ ದುಂಬು ಭಯಂಕರ ದುಂಬು. ಏನು ಸ್ಟಿಕ್ಕರ್ ದಿಕ್ಕನ್ ಮುಲ್ಪ ಅಂಟು ದಿಕ್ಕನ್ ವಿಡಿಯೋ ಗೊತ್ತಾಯ್ನಿ. ವಿಡಿಯೋ ಮಂತ್ ಮಂತನ ಕೆಲವರು ಯೂಸ್ ಆಪ್. ಹಾಯ್ ಗಾಯ್ಸ್, ಬಯ್ಯಾಂಡವೆ. ಯಾನು ಈ ಕಡೆ ಮಧ್ಯಾಹ್ನ ಬರ್ತದೇವೆ ಬೆದ್ರಾಪೋದು. ವಿಡಿಯೋ ಓಲು ಮಂತದಿಜ್ಜಿ ಸರಿಯಾದ ಜನ ಮನ್ಪರೆ ಬಣ್ಣ ಮಸ್ತ್ ದೊಂಬು ಮಸ್ತ್ ದೊಂಬು ಬೊಕ್ಕ ಶೆಕೆ ಪಂಡ ಶೆಕೆ ಮಸ್ತ್ ಶೆಕೆ ಇತ್ತನ. ಅಂಚ ಮಧ್ಯಾಹ್ನ ಬತ್ತದ ನನಗೆ ಸುಸ್ತಾಂಡ್. ರಿಕ್ಷಾ ಮಂತು ಮತ್ತಿನ ಸಂಗೊಟ್ಟು ಹೊಡ್ತೀರಿ ಮುಟ್ಟ ಮನಸ್ಸು ನಾದಿಜ್ಜಾನ. ಅಂಚ ಬತ್ತದ ಮಂತಿನ ರಡ್ಡರೆ ಗಂಟೆ ಕರೀದಿತ್ತನು. ಬೊಕ್ಕ ಅಂಚ ವಿಡಿಯೋ ಅಡಿಗೆ ಬ್ಯಾಲೆನ್ಸ್ ಆದಿತ್ತು. ನಿತ್ತ ಬಯ್ಯಾಂಡ್ ಆಜಿ ಗಂಟೆ ಆಂಡು ದಿನೋಲೆ ಬರ್ಸ ತುಲೆ ಮೋಡ ತೋಷ್ಪ ನಿಕ್ಲೆಗ್ ಮೋಡ ಕಪ್ಪೆ ಅಂದೆ ತುಲೆ ಕತ್ತಲೆ ಆತಿನ ತುಲೆ. ಮೊಬೈಲ್ ಇತ್ತು ಕತ್ತಲೆ ತೋಜುಜಿ, ಬೊಲ್ಪು ಬೊಲ್ಪು ತೋಜುನ್. ಬಟ್ ಅವು ಫುಲ್ಲು ಡಾರ್ಕ್ ಕಪ್ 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 cup ಆತನ. ಗುಡು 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 ಪನೊಂದುಂಡು.
ಕುಡು ಕುಡು ಕುಡು. ಅಲ್ಲ ಉಂಡು ಬೊಕ್ಕ ಅಪ್ಪ ಪಿದಡಿಯರ್ ಇನ್ವರ್ಟರ್ ಪೂರ ಪ್ಲಗ್ ಪೂರ ತಪ್ಪಾಯರೆ.
ಅಂದ್ ಮುರಣಿಯರ ಪೋತುಜ.
ಅಂದ್ ಮುರಣಿ ಪಂಡ ದಾದ ಗೊತ್ತನೆ ಗಾಯ್ಸ್, ಮುಲ್ಪ ಪೂರ ಮಲ್ಲ ಮಲ್ಲ ತಿಡಿಲು ಬರ್ಪುನು ಜೋರ್ ಜೋರ್. ಕೋಡೆ ಒಂಜಿ ಗಂಟೆ ಮುಟ್ಟ ರಾತ್ರಿ ತಿಡಿಲು ಬರ್ಸ ಬರ್ಸಡ್ದೆಲ್ಲ ಬರ್ಸ ಬತ್ತನಂಡಲ ಓಕೆ, ಈ ತೆಡಿಲು ಅತ.
ಇನ್ವರ್ಟರ್ ಕರೆಂಟ್ ಪೋ.
ಹಾ, ಪೋಪುನು ಅಂಚ ಪೊಡಿಗೆ ಅಪ್ಪುನು. ಬೊಕ್ಕ ಮುಲ್ಪ ಜಾಸ್ತಿ ತೆಡಿಲು ಎಂಕಲ್ನ ಏತು ಸುಮಾರು ಸೊತ್ತುಲು ಏತು ಸೊತ್ತುಲು ಪೋಂಡು ಅತೆ ಅಮ್ಮ. ಲಾಸ್ಟ್ ಇಯರ್ ಒಂಜಿ ಮಿಂಚರ್ ಪತ್ತೊಂಬೈದಿ ನಾವು ಪಿನ್ ಆಫ್ ಮಂತ್ ದೀತಿನ ಅಂತರ್ದಲ ಪಿದ ಇರ್ದು ಒಂದು ಆತನು ಕರೆಂಟ್ ಶಾಕ್ ಆತನು ಅಲ್ಲ. ಏನ ಬಂದ ಅನ್ಕೊಡು.
ಮೊಬೈಲ್ ಕೊರ ತೆಡ್ಲು.
ತೆಡ್ಲುಗಂದು ಮೊಬೈಲ್ ಪತ್ತೊಂಡ್ರೆ ಬಲ್ಲಿ, ಮೊಬೈಲ್ ಪತ್ತೊಂಡ್ರೆ ಬಳ್ಳಿ ಒಲ್ಪುಂಡು ಅಲ್ಲೇ ಗಾಳಿ ತುಳಿ ಗಾಯ್ಸ್ ಒಲ್ಪಮ್ಮ.